ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you. ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ಈಗ ಸ್ಟಾರ್ಟ್ ಮಾಡೀನಿ ವಿಡಿಯೋ. ನಾನು ವಾರಕ್ಕೆ ಒಂದು ಅಥವಾ ಎರಡು ವಿಡಿಯೋ ಮಾಡೋದೇ ಹೆಚ್ಚು. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದು, ನಮ್ಮ ಹಸು ಇನ್ನೊಂದು ಕರು ಹಾಕೋದಿತ್ತಲ್ಲ, ಕರು ಹಾಕ್ತಾ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮ ಹಸುಗಳು ಈಗ ಪುನಃ ಸೆಮೆನ್ ತಗೊಂಡಿದ್ವಾ, ಗಬ್ಬಾಗಿದ್ದಾವ ಇಲ್ವಾ ಅಂತ ಕೇಳ್ತಾಯಿದ್ರಿ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಸದ್ಯಕ್ಕೆ ಯಾವ ಇದೊಂದು ಮಾತ್ರ ಸೆಮೆನ್ ತಗೊಂಡಿರೋದು. ಸೆಮೆನ್ ತಗೊಂಡು 3 ತಿಂಗಳು, 2.5 ತಿಂಗಳು, 3 ತಿಂಗಳು ಆಗೋಕ್ಕಾಗುಂಟು ಇದೊಂದು ಮಾತ್ರ. ಇನ್ನು ಇದು ಅಷ್ಟೇ 2ರಿಂದ 3 ಸತಿ ಸೆಮೆನ್ ಕೊಡಿಸಿದ್ರು ರಿಪೀಟ್ ರಿಪೀಟ್ ಬಂತು. ಹಾಗಾಗಿ ಇದು ಇನ್ನೂ ಸೆಮೆನ್ ನಿಂತಿದೆಯೋ ಇಲ್ವೋ ಗೊತ್ತಿಲ್ಲ ಕರೆಕ್ಟಾಗಿ. ಇನ್ನು ಇದೊಂದು ಸೆಮೆನ್ ನಿಂತಿರ್ಬೋದು ಅನ್ಕೋತೀನಿ, ಸೆಮೆನ್ ಕೊಡ್ಸಿದ್ದೀನಿ, ಗ್ಯಾರಂಟಿ ಇಲ್ಲ. ಇನ್ನು ಕರ ಹಾಕಿ ಈಗ 3 ತಿಂಗಳು, 1.75 ತಿಂಗಳಾಯ್ತು ಅಷ್ಟೇ ಕರು ಹಾಕಿ. ಈಗ ಒಂದು ಸತಿ ಸೆಮೆನು ಬಂದಿತ್ತು, ಸೆಮೆನ್ ಕೊಡಿಸಿಲ್ಲ. ಇನ್ನೊಂದು ತಿಂಗಳು ಇನ್ನೊಂದು ಸತಿ ಬಂದಾಗ ಕೊಡ್ಸೋಣ ಅಂತ ಸ್ಕಿಪ್ ಮಾಡಿದ್ದೀವಿ. ಇನ್ನು ನಮ್ಮ ದೊಡ್ಡ ಹಸುನೂ ಅಷ್ಟೇ, ಇನ್ನೂ ಸೆಮೆನು ಬಂದಿಲ್ಲ. ಅದು ಕರು ಹಾಕೋಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ಲ, ಹಾಗಾಗಿ ಅದು ಇನ್ನೂ ಸೆಮೆನು ಬಂದಿಲ್ಲ. ಇನ್ನು ಪಡ್ಡೆಗಳು ಒಂದು 2 ಪಡ್ಡೆಗಳಾಗ ಈ ಸದ್ಯಕ್ಕೆ ಸೆಮೆನ್ ಕೊಡಿಸಿದ್ದೀವಿ. ಇನ್ನು ಬಾಕಿ ಅವನೂ ಸೆಮೆನ್ ಕೊಡಿಸಿಲ್ಲ. 2 ಪಡ್ಡೆಗಳು ಮಾತ್ರ ಸದ್ಯಕ್ಕೆ ಸೆಮೆನ್ ಕೊಡಿಸಿರೋದು. ಇನ್ನು ನಮ್ಮ ಸೀತನೂ ಅಷ್ಟೇ ಈಗ ಗಬ್ಬ ಉಂಟು ಅನಿಸುತ್ತೆ, ಗಬ್ಬಾಗಿರ್ಬೋದು. ಸೆಮೆನ್ ಕೊಡಿಸಿದ್ದೀವಿ, ನಿಂತೈತಾ ಇಲ್ವಾ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಇನ್ನೂ ಅದುವೇ. ಇನ್ನು ಕರುಗಳಲ್ಲಿ ಸಿಹಿ ಒಂದು ಸೆಮೆನ್ ಕೊಡಿಸಿದ್ದೀವಿ. ಮತ್ತು ನಮ್ಮ ಗಿರ್ರು ಪೂರ್ಣಿ ಮತ್ತು ಖುಷಿ ಇವೆರಡನ್ನೂ ಸೆಮೆನ್ ಕೊಡಿಸಿದ್ವಿ. ಅವಕ್ಕೂ ಸೆಮೆನ್ ಕೊಡಿಸಿ ಈಗ 15 ದಿನ, ಒಂದು ವಾರ 15 ದಿವಸ ಆಗೋಕ್ಕಾಯ್ತು. ಅವು ನಿಂತಾವ ಇಲ್ವಾ ಅಂತ ಗೊತ್ತಿಲ್ಲ ಅಷ್ಟೇ. ಈ ಪಡ್ಡೆಗಳು 3 ಪಡ್ಡೆಗಳು ಸೆಮೆನ್ ಕೊಡಿಸಿದ್ವಿ. ಇನ್ನು ಅದೊಂದು ಪಡ್ಡೆ ನಮ್ಮದು ಯಾವುದು ಪುಟ್ಟಲಕ್ಷ್ಮಿ ಒಂದು ಸೆಮೆನ್ ಕೊಡಿಸಿಲ್ಲ, ಮತ್ತು ನಮ್ಮ ಬಿಳಿ ಕರು ಒಂದು ಸೆಮೆನ್ ಕೊಡಿಸಿಲ್ಲ. ಕರುಗಳ್ನೂ ಅಷ್ಟೇ, ಈ ಕರುಗಳ್ನೂ ಅಷ್ಟೇ ಆಚೆ ಕಟ್ಟಾಕ್ತಾಯಿದ್ದೀವಿ. ಇನ್ನು ಕರುಗಳ್ನು ಇನ್ನೂ ಮೇಯೋಕ್ಕೆ ಅಂತ ಹೊರಗಡೆ ಬಿಡಬೇಕು ಅಂದ್ಬಿಟ್ಟು ಈಗ ಸದ್ಯಕ್ಕೆ ಕರುಗಳ್ನು ಇದು ಮಾಡ್ತಾಯಿದ್ದೀವಿ. ಈ ಸದ್ಯಕ್ಕೆ ನಮ್ಮಲ್ಲಿ ಕರು ಹಾಕೋಕ್ಕೆ ಅಂತ ಇರೋದು ಈ ನಮ್ಮ ಇದು ಬಿಳಿ ಹಸು. ಇದು ಬಂದು ನನ್ನ ಪ್ರಕಾರ ಇನ್ನೊಂದು 8-10 ದಿವಸದಲ್ಲಿ ಕರು ಹಾಕ್ಬೋದು ಅನ್ಕೋತೀನಿ. ಇನ್ನೂ ಹಲಕ್ಕೆಲ್ಲ ಏನು ಸಡ್ಲಿಲ್ಲ. ಕರು ಹಾಕೋಂಥ ಟೈಮಲ್ಲಿ ಈ ಜಾಗ ಹಲಕ್ಕೂ ಸಡ್ಲುತ್ತದೆ ನೋಡಿ. ಹಾಲು ಪ್ಯಾಚ್ಗಳು ಅಷ್ಟೇ ತುಂಬ ಪ್ಯಾಚ್ಗಳಿದ್ದಾವೆ. ಈ ಥರ ಪ್ಯಾಚ್ ಇದ್ದರೆ ಚೆನ್ನಾಗಿ ಹಾಲು ಬರುತ್ತೆ ಅಂತ ಹೆಚ್ಚು ಪ್ಯಾಚ್ ಇರಬೇಕು. ಇದರಲ್ಲೇನು ಅಷ್ಟು ಪ್ಯಾಚ್ ಇಲ್ಲ, ಒಂದು 4-5 ಐತೆ ಅಷ್ಟೇ, ಜಾಸ್ತಿ ಪ್ಯಾಚ್ ಇಲ್ಲ. ಇನ್ನೂ ಕೆತ್ತಲು ಮಾಡಬೇಕು, ಇನ್ನೂ ಸರಿಯಾಗಿ ಮಾಡಿಲ್ಲ. ನನ್ನ ಪ್ರಕಾರ ಇನ್ನೂ ಟೈಮ್ ಐತೆ ಕರು ಹಾಕೋಕ್ಕೆ. ಇದು ಅಂದರೆ ಅಷ್ಟು ಕೆತ್ತಲಿನೂ ಮಾಡೋದಿಲ್ಲ. ಈ ಸದ್ಯಕ್ಕೆ ಒಂದು ಸ್ವಲ್ಪ ಪ್ರಮಾಣದಲ್ಲೇ ಕೆತ್ತಲು ಮಾಡೋದು ಯಾವಾಗಲೂ. ಈಗೀಗ ಕೆತ್ತಲು ಮಾಡ್ತಾ ಐತೆ. ಇಂಥ ಜಾಗಗಳು ನೋಡ್ಕೊತಾ ಇರಬೇಕು. ಯಾಕೆ ಅಂದರೆ ಹಸುಗಳು ಗಾಯ ಆಗ್ಬಿಡ್ತವೆ, ಅದು ಗಾಳಿ ಆಡೋದಿಲ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ಗಾಯ ಆಗುತ್ತೆ. ಹಂಗಾಗಿ ಚೆಕ್ ಮಾಡ್ಕೊತಾ ಇರಬೇಕು. ನಾವೆಷ್ಟೇ ನೀಟಾಗಿ ಮಡಗಿದ್ರು ಆ ಜಾಗಗಳು ಒಂದು ಸ್ವಲ್ಪ ನೋಡ್ಕೊತಾ ಇರಬೇಕು. ಅದು ಯಾಕೆಂದರೆ ಕಾವು ಜಾಸ್ತಿ ಆಗುತ್ತಲ್ಲ, ಹಾಗಾಗಿ.
ಹಾಗಾಗಿ ಅಲ್ಲಿ ಗಾಯ ಆಗೋದು, ಏನಾರ ಈ ಹುಳ ಏನಾರ ಮೊಟ್ಟೆ ಇಕ್ಕಿದ್ರೆ ಹುಳ ಆಗೋಂಥ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಅದರಲ್ಲಿ ಇದೊಂದು ಸ್ವಲ್ಪ ಗಲಾಟೆ ಹಸು, ಹಂಗಾಗಿ ನೋಡೋಕ್ಕೆ ಭಯ. ಏನಾಗಿಲ್ಲ ಏನಾಗಿಲ್ಲ ಅಂಥ ಜಾಗಗಳು ನೋಡ್ಕೋತಾ ಇರಬೇಕು. ಇದೇ ಇನ್ನೂ ಅದೇ ಹೇಳಿದ್ನಲ್ಲ, ಇನ್ನು ಈಗೀಗ ಕೆತ್ತಲು ಮಾಡ್ತೈತೆ. ಅತಿ ಏನು ಓವರಾಗಿ ಕೆತ್ತಲು ಮಾಡೋದಿಲ್ಲ ಈ ಹಸು. ಇನ್ನೊಂದು ನನ್ನ ಪ್ರಕಾರನೂ ಅಷ್ಟೇ, ಇನ್ನು 8ರಿಂದ 10 ದಿವಸದೊಳಗೆ ಕರು ಹಾಕ್ಬೋದು. ಇದಕ್ಕೆ ಈ ಸತಿ ಗಿರ್ ಸೆಮೆನ್ ಕೊಡ್ಸಿದ್ದೀನಿ, ನೋಡಬೇಕು. 2 ಸತಿಲಿ HF ಕರುನೇ ಹಾಕಿತ್ತು. ಅದು ಬಂದು ಇದ್ರದ್ದೇ ಕರು, ಎರಡನೇ ಕರು. ಮೊದಲನೇದು ನಿಮಗೆ ಗೊತ್ತಿರ್ಬೋದು, ಹಳೆ ವೀಡಿಯೋದಲ್ಲಿ ಐತೆ. ಅದು ಚೆನ್ನಾಗಿದ್ದಿದ್ದು ಇದ್ದಕ್ಕಿದ್ದಂಗೆ ಒಂದು ಸ್ವಲ್ಪ 8 ತಿಂಗಳು ಕರು ಇದ್ದಕ್ಕಿದ್ದಂಗೆ ತೀರೋಗ್ಬಿಡ್ತು. ಅದೊಂದು ಕರು ಇದ್ದಿದ್ರೆ ನನಗೆ ಲಾಸ್ ಆಯ್ತಾ ಇರಲಿಲ್ಲ. ಈಗ ಸದ್ಯಕ್ಕೆ ಇನ್ನೊಂದು ವಾರ ಬೇಕು ಕರು ಹಾಕೋಕ್ಕೆ ಫ್ರೆಂಡ್ಸ್. ಇನ್ನೂ ಯಾವುದೇ ಹಸುಗಳು ಕರು ಹಾಕಿಲ್ಲ, ಇದೊಂದೇ ಸದ್ಯಕ್ಕಿರೋದು. ಇದು ಈ ಕರು ಹಾಕ್ತು ಅಂದರೆ ಇನ್ನು 6ರಿಂದ 7-8 ತಿಂಗಳು ಗಂಟ ಇನ್ನು ಯಾವ ಕರು ಹಾಕೋಂಥ ಹಸುಗಳು ಯಾವೂ ಇಲ್ಲ. ಇದೇ ಹೈನುಗಾರಿಕೆ ಬಗ್ಗೆನೇ ಹೆಚ್ಚು ವೀಡಿಯೋಸ್ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಹೈನುಗಾರಿಕೆ ಬಗ್ಗೆನೇ ನನ್ನ ಚಾನಲಲ್ಲಿ ವೀಡಿಯೋಸ್ ಇರೋದು ಹೆಚ್ಚು. ಈ ಚಾನಲಲ್ಲಿ ವೀಡಿಯೋಸ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಹೈನುಗಾರಿಕೆ ಬಗ್ಗೆ ವೀಡಿಯೋಸ್ ಇರ್ತವೆ, ಶೇರ್ ಮಾಡಿ. Thank you friends.